ಜನಸೇವಕ ಸುದ್ದಿವಾಹಿನಿಯ ಸಮಸ್ತ ವೀಕ್ಷಕರಿಗೆ ಸ್ವಾಗತ. ಸುದ್ದಿ ಮೂಡಲಬಾಗಿಲು ಮುಳಬಾಗಿಲು. ಕೋಲಾರ ಜಿಲ್ಲೆ ಕಟ್ಟಡ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಕಾರ್ಮಿಕ ಸಂಘ ಮುಳಬಾಗಿಲು ಹಾಗೂ ಪ್ರಬೋಧಿತ ಸರ್ವಿಸ್ ಇಂಡಿಯಾ ಪ್ರೈವೇಟ್ ಲಿಮಿಟೆಡ್ ಮೈಸೂರು ಸಹಯೋಗದಲ್ಲಿ ಇಂದು ಮುಳಬಾಗಿಲಿನ ಕಟ್ಟಡ ಕಾರ್ಮಿಕರಿಗೆ ವಿಶೇಷವಾದಂತಹ ಎರಡು ದಿನಗಳ ತರಬೇತಿಯನ್ನ ನೀಡಲಾಯಿತು. ಈ ಸಂದರ್ಭದಲ್ಲಿ ಶಿಬಿರದಲ್ಲಿ ಭಾಗವಹಿಸಿದಂತಹ ಕಾರ್ಮಿಕರಿಗೆ ಕಿಟ್ ಅನ್ನು ಸಹ ವಿತರಿಸಲಾಯಿತು.
ನಮಸ್ತೆ, ನನ್ನ ಹೆಸರು ಋಷಿ ಅಂತ, ಕೋಲಾರ ಡಿಸ್ಟಿಕ್ ಪ್ರಾಜೆಕ್ಟ್ ಕೋಆರ್ಡಿನೇಟರು. ಸೊ ಇವತ್ತಿನ ದಿನ ನಾವು ಕಟ್ಟಡ ಕಾರ್ಮಿಕರು ಮತ್ತು ಇತರೆ ಸಂಘಟನೆ ಇಲಾಖೆ ವತಿ ಮಂಡಳಿಯಿಂದ ಸೇಫ್ಟಿ ಪರ್ಪಸ್ಸಿಗೋಸ್ಕರ ನಾವು ಈ ಟ್ರೈನಿಂಗ್ ಇಟ್ಕೊಂಡಿದ್ದೀವಿ. ಸೊ ನಮಗೆ ಜೀವನದಲ್ಲಿ ಫಸ್ಟ್ ನಮ್ಮ ಸೇಫ್ಟಿ ನಾವು ನೋಡ್ಕೊಳ್ಳೋದು ಇಂಪಾರ್ಟೆಂಟು. ಕೆಲ್ಸಕ್ಕೆ ನಾವು ಕೆಲಸಕ್ಕಿಂತ ಹೆಚ್ಚಾಗಿ ಫಸ್ಟ್ ನಮ್ಮ ಜೀವನ ಮತ್ತೆ ನಮ್ಮ ಲೈಫು, ನಮ್ಮ ಪ್ರಾಣ ಇಂಪಾರ್ಟೆಂಟು. ಸೊ ಅದಕ್ಕೆ ಕೆಲಸ ಮಾಡೋಕ್ಕಿಂತ ಮುಂಚೆ ಕಟ್ಟಡ ಕಾರ್ಮಿಕರು ಏನು ಸೇಫ್ಟಿ ಯೂಸ್ ಮಾಡ್ಬೇಕು, ಹೆಲ್ಮೆಟ್ ಆಗಿರ್ಬೋದು ಅಥವಾ ಜಾಕೆಟ್ ಹಾಕಿರ್ಬೋದು, ಮತ್ತೆ ಪೇಂಟ್ ಮಾಡ್ತಿರೋರು ರೋಪ್ ಯೂಸ್ ಮಾಡ್ಕೊಂಡು ಹಗ್ಗ ಕಟ್ಕೊಂಡು ಕೆಲಸ ಮಾಡಬೇಕು. ಸೊ ಎಷ್ಟೋ ಜನಕ್ಕೆ ಆ, ಕಾಲ ಮುಂದುವರಿತಾ ಇದ್ದಂಗೆಂತೆಲ್ಲ ಅವರಿಗೆ ಈ ಸೇಫ್ಟಿ ಏನು ಯೂಸ್ ಮಾಡಬೇಕು ಅನ್ನೋದು ಅವ್ರಿಗಿನ್ನೂ ಗೊತ್ತಿಲ್ಲ. ಅದರಿಂದ ನಮ್ಮ ಕರ್ನಾಟಕ ಸರ್ಕಾರದಿಂದ ಬಿ ಒ ಸಿ ಡಬ್ಲ್ಯೂ ವತಿಯಿಂದ ನಮ್ಮ ಕಾರ್ಮಿಕರಿಗೆ ಆ, ಏನ್ ಸೇಫ್ಟಿ ಯೂಸ್ ಮಾಡ್ಕೊಂಡು ವರ್ಕ್ ಮಾಡಬೇಕು ಅನ್ನೋದ್ರ ಬಗ್ಗೆ ನಾವು ಇವತ್ತು ನಮ್ಮ ಪ್ರಬೋಧಿತ ಕಂಪನಿ ವತಿಯಿಂದ, ಪ್ರ- ಪ್ರಬುದ್ಧ ಸರ್ವಿಸ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ನಾವು ಟ್ರೈನಿಂಗ್ ಕಂಡಕ್ಟ್ ಮಾಡ್ಕೊಂಡಿದ್ದೀವಿ ಸರ್.
ಸರ್, ಕೊಡ್ತೀರಲ್ಲ, ಯಾವ ರೀತಿ ತರಬೇತಿಯಲ್ಲಿ ಏನೇನು ಇರುತ್ತೆ ಸರ್, ಯಾವ ರೀತಿ?
ಸರ್, ಅವ್ರ ತರಬೇತಿಯಲ್ಲಿ ಏನೇನು ಇರುತ್ತೆ ಅಂತಂದ್ರೆ, ಅವರು ಸೇಫ್ಟಿ ಯಾವ ತರ ಯೂಸ್ ಮಾಡ್ಕೋಬೇಕು, ಗ್ಲೌಸ್ ಯಾವ ರೀತಿ ಹಾಕೋಬೇಕು, ಮತ್ತೆ ಜಾಕೆಟ್ ತೊಡ್ಕೊಂಡು ವರ್ಕ್ ಮಾಡಬೇಕು, ಮತ್ತೆ ಹೆಲ್ಮೆಟ್ ಹಾಕೋಬೇಕು, ಮತ್ತೆ ಶೂಸ್ ಹಾಕೋಬೇಕು. ಇವ್ರಿಗೆ ಮತ್ತೇನ್ ಸಿಗುತ್ತೆ ಅಂತಂದ್ರೆ ಒಂದು ಟೂಲ್ ಸೇಫ್ಟಿ ಟೂಲ್ ಕಿಟ್ ಬರುತ್ತೆ, ಸ್ಟೇ ಫಂಡ್ ಬರುತ್ತೆ. ಇದು ಎರಡು ದಿನ ತರಬೇತಿ ಇರುತ್ತೆ. ಎರಡು ದಿನ ತರಬೇತಿ ಇರುತ್ತೆ, ಎರಡು ದಿನನೂ ಅಟೆಂಡ್ ಮಾಡೋಕೆ ಎರಡು ದಿನದ ಸೇರಿ ಆರ್ನೂರ ಮೂವತ್ತೆರಡು ರೂಪಾಯಿ ಅವ್ರಿಗೆ ಸ್ಟೇ ಫಂಡ್ ಬರುತ್ತೆ, ಒಂದು ಟೂಲ್ ಕಿಟ್ ಬರುತ್ತೆ, ಮತ್ತೆ ಒಂದು ಸರ್ಟಿಫಿಕೇಟ್ ಬರುತ್ತೆ.
ಇವತ್ತು ಎಷ್ಟು ಜನ ಬಂದಿದ್ದಾರೆ ಸರ್ ಕಾರ್ಮಿಕರು ತರಬೇತಿಗೆ?
ಸರ್, ಇವತ್ತು ಬಂದು ಮೂವತ್ತೇಳು ಜನ ಇದ್ದಾರೆ ಸರ್. ಮೂವತ್ತೇಳು ಜನಕ್ಕೆ ಮೂವತ್ತೇಳು ಜನನೂ ಬಂದಿದ್ದಾರೆ ಸರ್.
ಕಿಟ್ಟಲ್ಲಿ ಏನೇನೆಲ್ಲ ಇರ್ಬೋದು ಸರ್?
Sir, kit safety wise helmet, jacket, safety wise ಏನಿರುತ್ತೆ ಅದೆಲ್ಲ ಇರುತ್ತೆ ಸರ್.
ಎಷ್ಟು ದಿನ ಸರ್ ಇದು ತರಬೇತಿ?
ಸರ್, ಎರಡು ದಿನ ಇರುತ್ತೆ. ಒಂದು ಬ್ಯಾಚ್ ಎರಡು ದಿನ ಇರುತ್ತೆ ಸರ್. ಟೂ ಡೇಸ್ ಟ್ರೈನಿಂಗ್ ಇರುತ್ತೆ.
ಕೋಲಾರ ಜಿಲ್ಲಾ ಕಟ್ಟಡ ಕಾರ್ಮಿಕರ ಕಡೆಯಿಂದನೂ ನಾವು ಪ್ರಬೋಧಿತ ಕಟ್ಟಡ ಕಾರ್ಮಿಕರಿಗೆ ನಾವು ಇವ್ರ ಕಂಪನಿ ಕಡೆಯಿಂದನೂ ನಾವು ತರಬೇತಿ ನಡೆಸ್ಕೊಡ್ತಾ ಇದ್ದೀವಿ. ನಾವು ಇದ್ರ ಸಹಾಯ ನಾನು ಮಾಡಿಕೊಡ್ತಾ ಇದ್ದೀನಿ ನಾನು.
ಸಂಘದಿಂದ ಎಷ್ಟು ಜನಕ್ಕೆ ತರಬೇತಿ ನೀಡ್ತಾ ಇದೆ ಮೇಡಮ್?
ಸರ್, ಮೂವತ್ತೈದು, ಮೂವತ್ತೇಳು ಜನ ಸರ್.
ಮೂವತ್ತೇಳು. ಮೂವತ್ತು ಜನಕ್ಕೆ ತರಬೇತಿ ನೀಡ್ತಾ ಇದ್ದಾರೆ.
ಹಾಂ, ತರಬೇತಿ ನೀಡ್ತಾ ಇದ್ದೀವಿ ನಾವು.
ಆ, ತರಬೇತಿಗೆ ಬಂದಿರುವಂತವ್ರಿಗೆಲ್ಲ ಟೂಲ್ ಕಿಟ್ ಕೊಡ್ತಾ ಇದ್ದೀರಾ?
ಹಾಂ, ಕೊಡ್ತಾ ಇದ್ದೀವಿ ಸರ್.
ಎಷ್ಟು ದಿನ ಮೇಡಮ್ ಈ ತರಬೇತಿ?
ಎರಡು ದಿವಸ ಸರ್.
ಆ, ನಿಮ್ಮ ಒಂದು ಕಚೇರಿ ಎಲ್ಲಿದೆ ಮೇಡಮ್?
ನಮ್ಮ ಕಚೇರಿ ಬಿ ಒ ಆಫೀಸ್ ಹಿಂದೆ, ಇಲ್ಲಿ ಲಕ್ಷ್ಮೀ ವೆಂಕಟೇಶ್ವರ ಜೆರಾಕ್ಸ್ ಅಂಗಡಿ. ನಮ್ಮದು ಕೋಲಾರ ಜಿಲ್ಲಾ ಕಟ್ಟಡ ಕಾರ್ಮಿಕರ ಮತ್ತು ಇತರೆ ನಿರ್ಮಾಣ ಕಾರ್ಮಿಕರ ಸಂಘ, ಮುಳಬಾಗಿಲು ತಾಲೂಕು.